ಆರಾಮಾಗಿ ನಾವು ಮನೇಲೇ ಫೇಸ್ ವಾಶನ್ನು ತಯಾರಿ ಮಾಡ್ಕೊಳ್ಬೋದು. ಹೌದು ಫ್ರೆಂಡ್ಸ್, ಮನೆಯಲ್ಲಿರುವಂತಹ ನ್ಯಾಚುರಲ್ ಪದಾರ್ಥದಿಂದ ಯಾವುದೇ ರೀತಿಯ ಕೆಮಿಕಲನ್ನು ಯೂಸ್ ಮಾಡದೆ ಫೇಸ್ ವಾಶನ್ನು ನಾವು ತಯಾರಿ ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ದೀರಲ್ಲ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಮುಖವನ್ನು ಸಾಫ್ಟಾಗಿ ಮಾಡುತ್ತೆ. ನಾನು ಇದನ್ನೇ ಯಾವಾಗ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವತ್ತಿನಿಂದ ನನ್ನ ಮುಖದಲ್ಲಿರುವ ಎಲ್ಲ ಸಮಸ್ಯೆನೂ ಕಡಿಮೆ ಆಯಿತು. ಅದರಲ್ಲೂ ನಾವು ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲಿರುವ ಪದಾರ್ಥಗಳನ್ನು ಬಳಸ್ಕೊಂಡು ಆರಾಮಾಗಿ ಈ ರೀತಿಯ ಫೇಸ್ ವಾಶನ್ನು ತಯಾರಿ ಮಾಡ್ಕೊಳ್ಬೋದು. ಅದರಲ್ಲೂ ಹೆಂಗಿರೋರಿಗಾಗಲಿ ಇಲ್ಲ 35 ವರ್ಷ ಆದಮೇಲೆ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ಹಲವಾರು ರೀತಿಯ ಸ್ಕಿನ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಉಂಟಾಗುತ್ತೆ. ಡ್ರೈ ಸ್ಕಿನ್ ಆಗುತ್ತೆ, ಕೆಲವರಿಗಂತೂ ಮುಖದಲ್ಲಿ ಬಂಗಾಗುವುದು, ಪಿಗ್ಮೆಂಟೇಷನ್ ಆಗುವುದು, ಅದು ಜಾಸ್ತಿ ಸ್ಪ್ರೆಡ್ ಆಗ್ತಾ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಚಿಕ್ಕ ವಯಸ್ಸಿನಲ್ಲೇ ವಯಸ್ಸಾದವರಂತೆ ಕಾಣಿಸ್ತಾರೆ, ಮುಖದಲ್ಲಿ ಕಳೆನೇ ಇರೋದಿಲ್ಲ. ಇಂತಹ ಸಮಸ್ಯೆ ಎಲ್ಲ ಕಡಿಮೆ ಮಾಡುತ್ತೆ ನಾವು ಮನೇಲೇ ನ್ಯಾಚುರಲ್ ಆಗಿ ತಯಾರಿಸಿದಂಥ ಫೇಸ್ ವಾಶನ್ನು ಅಪ್ಲೈ ಮಾಡಿಕೊಂಡು ಮುಖವನ್ನು ತೊಳೆಯುವುದರಿಂದ. ಹಾಗಾದರೆ ಬನ್ನಿ ಈ ಫೇಸ್ ವಾಶನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಸ್ವಲ್ಪ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ತುಂಬ ಜನ ಹೇಳ್ತಾ ಇದ್ರಿ, ಮೇಡಮ್ ನಿಮ್ಮ ವಿಡಿಯೋಗಳ ನೋಟಿಫಿಕೇಶನ್ ಸಿಗಲ್ಲ ಅಂತೇಳಿ. ಅಂಥವ್ರು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪುತ್ತೆ. ಈ ನ್ಯಾಚುರಲ್ ಫೇಸ್ ವಾಶನ್ನು ತಯಾರಿ ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಕಹಿಬೇವಿನ ಎಲೆ, ನೀಮ್ ಅಂತ ಹೇಳ್ತಾರೆ. ಈ ನೀಮಂತೂ ನಮಗೆ ಎಲ್ಲ ಕಡೆ ಸಿಗತ್ತೆ, ಆರಾಮಾಗಿ ಸಿಗತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ತರಕಾರಿ ಅಂಗಡಿಲಂತೂ ಸಿಕ್ಕೇ ಸಿಗತ್ತೆ. ಈ ಕಹಿಬೇವು ನಮ್ಮ ಹೊಟ್ಟೆಗೂ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೆಯದು. ಅದರಲ್ಲೂ ನಮ್ಮ ಮುಖಕ್ಕಂತೂ ಇದು ತುಂಬಾ ಒಳ್ಳೆಯದು. ಹೇಗೆ ಅಂದರೆ ನಮ್ಮ ಮುಖದ ಸ್ಕಿನ್ ಸೆಲ್ಸಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು, ಟಾಕ್ಸಿನನ್ನು ರಿಮೂವ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಕೊಲಜಿನ್ ಪ್ರೊಡಕ್ಷನನ್ನು ರೆಡ್ಯೂಸ್ ಮಾಡುತ್ತೆ. ಜೊತೆಗೆ ಮುಖ ತುಂಬಾ ಡ್ರೈ ಅನಿಸ್ತಾ ಇರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಇವಾಗ ನಾವು ಕಹಿಬೇವಿನ ಸೊಪ್ಪನ್ನು ತೊಗೊಂಡು ಬಂದಿದ್ದೀವಿ, ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಇವಾಗ ನೀವು ನೋಡ್ತಿದ್ದೀರಲ್ಲ, ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಕಹಿಬೇವಿನ ಸೊಪ್ಪನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಮುಖದಲ್ಲಿ ಒಂದು ಮಡವೆ ಅಥವಾ ಪಿಂಪಲ್ ಆಗಿದ್ರೆ, ಇಲ್ಲ ಏನಾದರೂ ಒಂದು ಚಿಕ್ಕ ಗುಳ್ಳೆಗಳಾಗಿದ್ರೂ ಕೂಡ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇಂತಹ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ ಕಹಿಬೇವಿನ ಸೊಪ್ಪು. ಹೀಗೆ ಪಿಂಪಲನ್ನು ಸ್ಪ್ರೆಡ್ ಮಾಡುವಂಥ ಜರ್ಮ್ಸ್ಗಳನ್ನು ನಾಶ ಮಾಡುವಂಥ ಶಕ್ತಿ ಈ ಕಹಿಬೇವಿನ ಸೊಪ್ಪಿನಲ್ಲಿದೆ. ಜೊತೆಗೆ ಆ್ಯಕ್ನೆ ಮಾರ್ಕ್ಸ್ ಇದ್ದರೆ, ಪಿಂಪಲ್ ಮಾರ್ಕ್ಸ್ ಇದ್ದರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ, ಕ್ಲಿಯರ್ ಮಾಡಿ ನಮ್ಮ ಸ್ಕಿನ್ನನ್ನು ಫ್ರೆಶ್ ಆಗಿರುವ ಹಾಗೆ ಮಾಡುತ್ತೆ. ನಮ್ಮ ಸ್ಕಿನ್ ಸಾಫ್ಟಾಗಿರಲಿಕ್ಕೆ ಈ ನಿಮ್ಮ ಮಾಯಿಶ್ಚರ್ ಥರ ಕೆಲಸ ಮಾಡುತ್ತೆ. ಇದು ಆಯಿಲಿ ಸ್ಕಿನ್ನವ್ರಿಗೂ ತುಂಬಾ ಒಳ್ಳೆಯದು, ಡ್ರೈ ಸ್ಕಿನ್ನವ್ರಿಗೂ ಒಳ್ಳೆಯದು, ನಾರ್ಮಲ್ ಸ್ಕಿನ್ನವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಆಯಿಲಿ ಸ್ಕಿನ್ನವರಾಗಿದ್ದರೆ ಮುಖದಲ್ಲಿ ಆಯಿಲನ್ನು ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಕೂಡ ಈ ನೀಮಿಗಿದೆ. ಯಾವಾಗ ಮುಖದಲ್ಲಿ ಆಯಿಲ್ ಬ್ಯಾಲೆನ್ಸ್ ಆಗುತ್ತೋ ಆವಾಗ ಪಿಂಪಲ್ ಆಗೋದಾಗಲಿ, ಮುಖದಲ್ಲೇ ಆ್ಯಕ್ನೇಸ್ ಅಂದರೆ ಕಪ್ಪು ಚುಕ್ಕಿಗಳಾಗಿರಲಿ, ಕಪ್ಪು ಕಲೆಗಳಾಗಿರಲಿ, ಹೈಪರ್ ಪಿಗ್ಮೆಂಟೇಷನ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಅದನ್ನೆಲ್ಲ ಹೀಲ್ ಮಾಡುವಂಥ ಗುಣ ಈ ಕೈಬೇವಿನ ಸೊಪ್ಪಿನಲ್ಲಿದೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಕೈಬೇವಿನ ಸೊಪ್ಪನ್ನು ಚೆನ್ನಾಗಿ ಬಿಡಿಸ್ಬಿಟ್ಟು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕೈಬೇವಿನ ಸೊಪ್ಪು ಚೆನ್ನಾಗಿ ಪೇಸ್ಟ್ ಆಗಬೇಕು ಅಂದರೆ ಅದಕ್ಕೆ ನಾವು ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕು. ಅದ್ರ ಬದಲು ನಾವು ಇಲ್ಲಿ ರೋಸ್ ವಾಟರ್ನ ಆ್ಯಡ್ ಮಾಡೋಣ. ಒಂದು ವೇಳೆ ನಿಮ್ಮ ಮನೇಲಿ ರೋಸ್ ವಾಟರ್ ಇಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಫಸ್ಟ್ ಸಲ ಆ್ಯಡ್ ಮಾಡಿ. ನಿಮಗೆ ರೋಸ್ ವಾಟರ್ ಆ್ಯಡ್ ಮಾಡಿದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮಗೆ ಸಾಧ್ಯವಾದರೆ ಮಾರ್ಕೆಟಲ್ಲಿ ಸಿಗುವಂಥ ರೋಸ್ ವಾಟರ್ನ ತೊಗೊಳ್ಬೋದು, ಇಲ್ಲ ಅಂತ ಅಂದರೆ ಆರಾಮಾಗಿ ನೀವು ಮನೇಲೇ ರೋಸ್ ವಾಟರ್ನ ತಯಾರಿ ಮಾಡ್ಕೊಳ್ಬೋದು. ತುಂಬಾ ಸಿಂಪಲ್ ಆದಂಥ ಮೆಥಡ್ ಇದೆ. ಯೂಟ್ಯೂಬ್ ಸರ್ಚ್ ಮಾಡಿ ನೋಡಿ, ಮಾಡುವಂತಹ ಮೆಥಡನ್ನು ಕೊಟ್ಟಿದ್ದಾರೆ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ರೋಸ್ ವಾಟರ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೈಸಾಗಿ ನಾವು ಪೇಸ್ಟ್ ಥರ ತಯಾರಿ ಮಾಡ್ಕೊಳ್ಬೇಕು. ನೋಡಿದ್ರಲ್ಲ, ಇವಾಗ ನಾವು ಇದನ್ನು ಚೆನ್ನಾಗಿ ಪ್ಯೂರ್ ಆದಂಥ ಅದರ ರಸವನ್ನು ತಗೊಳ್ಳೋಣ. ನೀವು ಈ ಥರ ಫಿಲ್ಟರ್ನಿಂದ ಫಿಲ್ಟ್ರ್ ಮಾಡ್ಕೊಳ್ಬೋದು, ಇಲ್ಲ ತೆಳುವಾದಂಥ ಕಾಟನ್ ಬಟ್ಟೆಯಿಂದನೂ ಕೂಡ ಒಳ್ಳೆ ಒಂದು ರಸವನ್ನು ತಗೊಳ್ಬೋದು. ನೋಡಿ, ಫ್ರೆಶ್ ಆಗಿರುವಂತಹ ನ್ಯಾಚುರಲ್ ಆಗಿರುವಂತಹ ಕೈಬೇವಿನ ರಸ ಸಿಕ್ತು ನಮಗೆ. ಇದಕ್ಕಿವಾಗ ನಾವು 2 ಸ್ಪೂನ್ ಆಗುವಷ್ಟು ಅಲ್ವೇರಾ ಜೆಲ್ಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಈ ರೀತಿಯ ಮಾರ್ಕೆಟಿಂದ ತಂದಂತಹ ಅಲ್ವೇರಾ ಜೆಲ್ಲನ್ನೇ ಯಾಕೆ ಸೇರಿಸ್ತಾ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಮನೇಲಿರುವಂತಹ ಅಲ್ವೇರಾ ಗಿಡದಿಂದ ಬಂದಂಥ ಜೆಲ್ಲನ್ನು ಸೇರಿಸಿದ್ರೆ, ಅಂದರೆ ಅದನ್ನು ಅಪ್ಲೈ ಮಾಡಿಕೊಂಡ್ರೆ ಕೆಲವರಿಗೆ ಮುಖದಲ್ಲಿ ಇಚ್ಚಿಂಗ್ ಆಗೋದು, ಅಲರ್ಜಿ ಆದಂಗೆ ಆಗೋದು, ಕೆಲವರಿಗೆ ಮಾತ್ರ ಹಾಗಾಗತ್ತೆ. ಹಾಗಾಗಿ ಅಂತಹ ಸಮಸ್ಯೆ ಇರೋರು ಆದಷ್ಟು ಮಾರ್ಕೆಟಿಂದ ತಂದಂಥ ಅಲ್ವೇರಾವನ್ನು ಯೂಸ್ ಮಾಡಿ. ಒಂದು ವೇಳೆ ನಿಮಗೆ ಅಂಥ ಸಮಸ್ಯೆ ಇಲ್ಲ ಅಂದರೆ ನೀವು ಮನೇಲಿರುವಂಥ ಅಲ್ವೇರಾ ಜೆಲ್ಲನ್ನು ಬೇಕಾದರೆ ಇದಕ್ಕೆ ಸೇರಿಸ್ಕೊಳ್ಬೋದು. ನೆಕ್ಸ್ಟ್ ನಾವು ಜೇನುತುಪ್ಪ ಅಥವಾ ಹನಿನ ಸೇರಿಸ್ಕೊಳ್ಳೋಣ. ಈ ಜೇನುತುಪ್ಪವಂತೂ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಇದನ್ನು ಅಪ್ಲೈ ಮಾಡ್ಕೊಳ್ತಾ ಬಂದರೆ ನಮ್ಮ ಮುಖ ನ್ಯಾಚುರಲ್ ಆಗಿ ಲೈಟಾಗಿ ಬ್ಲೀಚಿಂಗ್ ಆಗ್ತಾ ಬರುತ್ತೆ, ಮುಖ ತುಂಬಾ ಶೈನಿಂಗ್ ಆಗುತ್ತೆ. ಅದ್ರ ಜೊತೆಗೆ ಮುಖದಲ್ಲಿ ಯಾವುದೇ ರೀತಿಯ ಕಪ್ಪು ಕಲೆಗಳಿದ್ರೂ ಕೂಡ, ಮತ್ತು ಪಿಗ್ಮೆಂಟೇಷನ್ ಆಗಿದ್ದರೆ, ಮತ್ತು ಟ್ಯಾನ್ ಆಗಿದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ. ತುಂಬ ಜನರ ಮುಖ ಡಲ್ ಆಗಿರುತ್ತೆ. ಅವ್ರು ಅಂದ್ಕೊಂಡಿರ್ತಾರೆ, ಅಂದರೆ ನಾವು ಫಸ್ಟ್ ಎಷ್ಟು ಚೆನ್ನಾಗಿ ಬೆಳ್ಳಗಿದ್ದೆ, ಬರ್ತಾ ಬರ್ತಾ ಕಪ್ಪಾಗ್ತಾ ಬಂದೆ ಅಂತ ಗೊತ್ತಾಗ್ತಾ ಇರುತ್ತೆ ಅವರಿಗೆ. ಅಂದರೆ ಸೂರ್ಯನ ಬಿಸಿಲಿನಿಂದ ಆಗಿರ್ಬೋದು, ಇಲ್ಲ ಮಹಿಳೆಯರು ಆದಷ್ಟು ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇರ್ತಾರೆ, ಅದರ ಹೀಟಿಂದನೂ ಮುಖ ಒಂದೊಂದು ಸಲ ಕಪ್ಪಾಗುತ್ತೆ, ಟೆನ್ಷನ್ನಿಂದ ಮುಖದಲ್ಲಿ ಕಳೆನೇ ಕಡಿಮೆ ಆಗುತ್ತೆ. ಅಂಥವರು ಈ ಜೇನುತುಪ್ಪವನ್ನು ಮುಖಕ್ಕೆ ಅಪ್ಲೈ ಮಾಡ್ತಾ ಬಂದರೆ ಮುಖದಲ್ಲಿ ಒಂದು ಕಳೆ ಬರುತ್ತೆ, ಕಪ್ಪೆಲ್ಲ ಕಡಿಮೆ ಆಗುತ್ತೆ. ಜೇನುತುಪ್ಪ ಮತ್ತು ಅಲ್ವೇರಾ ಹಾಕಿದ ಮೇಲೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಸೂಪರ್ ಆಗಿರುವಂಥ ಫೇಸ್ ವಾಶ್ ತಯಾರಾಯಿತು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲಿ ಬಳಸಿದಂಥ ಎಲ್ಲ ಪದಾರ್ಥಗಳು ತುಂಬಾ ನ್ಯಾಚುರಲ್ ಆಗಿರುತ್ತೆ. ನಮ್ಮ ಮುಖದಲ್ಲಿ, ನಮ್ಮ ಸ್ಕಿನ್ನಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಇವಾಗ ನಾವು ಒಂದು ಕ್ಲೀನ್ ಆಗಿರುವಂಥ ಸ್ವಚ್ಛವಾದಂಥ ಒಂದು ಬಾಟಲಿಗೆ ಹಾಕೊಳ್ಳೋಣ. ನೋಡಿ, ಈ ರೀತಿ.
ಈ ರೀತಿ ಫೇಸ್ ವಾಶನ್ನು ನೀವು ಒಂದು ಸಲ ತಯಾರಿ ಮಾಡಿಟ್ಕೊಂಡ್ರೆ 15 ದಿವಸ ಆರಾಮಾಗಿ ಬಳಸ್ಬೋದು. ಇದನ್ನು ನೀವು ಫ್ರಿಜ್ಜಲ್ಲಿ ಬೇಕಾದರೆ ಇಟ್ಕೊಳ್ಬೋದು, ತುಂಬಾ ಫ್ರೆಶ್ ಆಗಿರುತ್ತೆ. ಯಾಕಂದರೆ ನಾವಿಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವನ್ನು ಬಳಸಿಲ್ಲಲ್ಲ, ಹಾಗಾಗಿ ಹೊರಗಡೆ ಇಟ್ಟರೂ ಕೂಡ ಒಂದು ವಾರ ಆರಾಮಾಗಿ ಇರುತ್ತೆ. ಮನೆಯ ಪ್ರತಿಯೊಬ್ಬ ಸದಸ್ಯರು ಕೂಡ ಇದನ್ನು ನಾವು ಅಪ್ಲೈ ಮಾಡ್ಕೊಳ್ಬೋದು. ನೀವೇ ನೋಡಿದ್ರಿ ಎಷ್ಟು ಸಿಂಪಲ್ಲಾಗಿ ನಾವು ಆರಾಮಾಗಿ ಈಸಿಯಾಗಿ ಇದನ್ನು ತಯಾರಿ ಮಾಡ್ಕೊಳ್ಬೋದು ಅಂಥೇಳಿ. ಅಷ್ಟೇ ಚೆನ್ನಾಗಿ ನಮಗೆ ಇದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಇವಾಗ ನಾನು ಇದನ್ನು ಲೈವ್ ಆಗಿ ಅಪ್ಲೈ ಮಾಡಿ ತೋರಿಸ್ತೀನಿ. ಯಾವುದೇ ರೀತಿಯ ಇದರಿಂದ ಸೈಡ್ ಎಫೆಕ್ಟ್ ಇಲ್ಲ. ಇನ್ನು ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ, ಮುಖಕ್ಕೆ ಒಂದು ಒಳ್ಳೆ ಕಲರ್ ಕೂಡ ಬರುತ್ತೆ. ನೋಡಿ, ನೀವು ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ತೊಗೊಂಡ್ರೆ ಸಾಕು. ನೋಡಿ, ಈ ರೀತಿ ಕೈಗೆ ಹಾಕ್ಕೊಂಡು ಸ್ವಲ್ಪ ಹೀಗಂದರೆ ನೋಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ. ಇವಾಗ ನೀವು ಕೇಳೇ ಕೇಳ್ತೀರಾ ನೊರೆ ಬರಲಿಕ್ಕೆ ಏನು ಮಾಡಿದ್ರಿ ಅಂತ ಹೇಳಿ. ಈ ರೀತಿ ನೊರೆ ಬರಲಿಕ್ಕೆ ನಾನಿಲ್ಲಿ ಮೈಲ್ಡ್ ಆದಂಥ ಶಾಂಪೂನ ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಬೇಬಿ ಶಾಂಪೂನ ಯೂಸ್ ಮಾಡ್ಬೋದು, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬೇಬಿ ಶಾಂಪು ಇಲ್ಲ ಅಂದರೆ ಮೈಲ್ಡ್ ಆದಂಥ ಶಾಂಪೂನ ತೊಗೊಳ್ಳಿ. ಶಾಂಪೂನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸ್ ಮಾಡ್ತಾ ಇದ್ದ ಹಾಗೆ ನೊರೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ನನಗಂತೂ ಇದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನನ್ನ ಸ್ಕಿನ್ ತುಂಬಾ ಸಾಫ್ಟ್ ಆಗಿದೆ ಮತ್ತು ಲೈಟಾಗಿ ಪಿಗ್ಮೆಂಟೇಷನ್ ಆಗ್ತಾಯಿತ್ತು, ಅದು ಕೂಡ ಕಡಿಮೆ ಆಗಿದೆ. ಪಿಂಪಲ್ಸ್ ಆಗಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಇದು ಚಿಕ್ಕ ಮಕ್ಕಳು ಕೂಡ, ಅಂದರೆ 16 ವರ್ಷದ ಮಕ್ಕಳಿಗೆ ಈಗ ತಾನೇ ಪಿಂಪಲ್ಸ್ ಆಗ್ತಾ ಇರುತ್ತೆ. ಅವರು ಈ ರೀತಿಯ ಮನೆಮದ್ದನ್ನು ಮಾಡ್ತಾ ಬಂದರೆ ಪಿಂಪಲ್ಸ್ ಆಗೋದನ್ನು ಆದಷ್ಟು ನಾವು ಅವಾಯ್ಡ್ ಮಾಡ್ಬೋದು. ಮುಂದೆ ಅವರಿಗೆ ಪಿಂಪಲ್ಸ್ ಆಗೋದೇ ಇಲ್ಲ. ಮತ್ತು ಮುಖದಲ್ಲಿ ಟ್ಯಾನ್ ಆಗಿದ್ದರೆ, ಸನ್ಬರ್ನ್ ಆಗಿದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ. ಮುಖ ತುಂಬಾ ಫ್ರೆಶ್ ಆಗುತ್ತೆ, ತುಂಬಾ ಮುಖ ಸಾಫ್ಟ್ ಆಗುತ್ತೆ. ಇದರಲ್ಲಿ ನಾವು ಜೇನುತುಪ್ಪವನ್ನು ಬಳಸಿದ್ದೀವಿ, ಅಲೋವೆರಾವನ್ನು ಬಳಸಿದ್ದೀವಲ್ಲ, ಹಾಗಾಗಿ ಈ ಮೂರು ಪದಾರ್ಥಗಳು ನಮ್ಮ ಮುಖ ಬೆಳ್ಳಗಾಗೋಕ್ಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸಲ್ಲಿ ತಿಳಿಸಿ. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಎಲ್ಲರೂ ಇದರ ಪ್ರಯೋಜನ ಪಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.